ಸ್ನೇಹಿತರೆ ನಮಸ್ಕಾರ, ಪರಿಮಳ ಕುಕ್ಕಿಂಗ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇವತ್ತು ನಾವು ಯಾವ ಒಂದು ಅಡುಗೆ ಮಾಡ್ತಾಯಿದ್ವಿ ಅಂದರೆ, ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ, ಶಾವಿಗೆ ಇದೆ, ಆಮೇಲೆ ಕೊಬ್ಬರಿ ಇದೆ, ಅದಾದಮೇಲೆ ಬಾದಾಮಿ, ಆಮೇಲೆ ಏಲಕ್ಕಿ, ಶುಂಠಿ, ಆಮೇಲೆ ಶುಂಠಿ ಅಲ್ಲ ಸಾರಿ ದ್ರಾಕ್ಷಿ, ಅದಾದಮೇಲೆ ಸಕ್ಕರೆ ಕೂಡ ಇದೆ, ಎಣ್ಣೆ ಕೂಡ ಇದೆ, ಆಮೇಲೆ ಹಾಲು ಕೂಡ ಇದೆ. ಸ್ನೇಹಿತರೆ, ಇವತ್ತು ನಾವು ಮಾಡುವಂಥ ಒಂದು ಅಂದರೆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಇದಕ್ಕೆ ಶಾವಿಗೆ ಅಂತ ಹೇಳ್ತಾರೆ. ಅಂದರೆ ಬೆಂಗಳೂರು ಭಾಷೆಯಲ್ಲಿ ಇದಕ್ಕೆ ಶಾವಿಗೆ ಪಾಯಸ ಪಾಯಸ ಅಂತ ಹೇಳ್ತಾರೆ. ಸ್ನೇಹಿತರೆ, ಇವತ್ತು ನಾವು ಮಾಡುವಂಥ ಒಂದು ಸ್ವೀಟ್ಸ್ ಯಾವುದಂತಂದರೆ ಶಾವಿಗೆ ಪಾಯಸ ಅಂತಲೇ ಅಂದ್ಕೊಳ್ಳಿ. ಸ್ನೇಹಿತರೆ, ಇವಾಗ ನಮ್ಮ ವೈಫ್ ಅವರು ಕಡಾಯಿ ಇಟ್ಟವ್ರೆ. ಕಡಾಯಿಗೆ ಅಂದರೆ ಎಣ್ಣೆ ಕೂಡ ಸ್ವಲ್ಪ ಎಣ್ಣೆ ಹಾಕವ್ರೆ. ಎಣ್ಣೆ ಹಾಕಿ ಒಂದು ಸ್ವಲ್ಪ ಅಂದರೆ ಶಾವಿಗೆಯನ್ನು ಒಂದು ಸ್ವಲ್ಪ ಅಂದರೆ ಎಣ್ಣೆಯೊಳಗೆ ಒಂದು ಸ್ವಲ್ಪ ಫ್ರೈ ಮಾಡ್ತಾಯಿದ್ದಾರೆ. ನೀವು ಕೂಡ ಇದೇ ಥರ ಸ್ವಲ್ಪ ಎಣ್ಣೆಯನ್ನು ಹಾಕಿದ ಮೇಲೆ ನೀವು ಶಾವಿಗೆ ಹಾಕಿ ಇವಾಗ ಇಲ್ಲಿ ಮಾಡ್ತಾಯಿದ್ರಲ್ವ, ಈ ಥರ ಮಿಕ್ಸ್ ಮಾಡಿ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸ್ನೇಹಿತರೆ ಸಪೋರ್ಟ್ ಮಾಡಿ. ನಮ್ಮ ಯೂಟ್ಯೂಬ್ ಚಾನಲ್ ಹೆಸರು ಪರಿಮಳ ಕುಕ್ಕಿಂಗ್ ಚಾನಲ್ ಅಂತಿದೆ. ಸ್ನೇಹಿತರೆ, ಇನ್ನೊಂದು ಶಾವಿಗೆ ಮಾಡೋದು ತುಂಬ ಸಿಂಪಲ್ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ಇವಾಗ ನೋಡ್ತಾ ಇದ್ದಾರಲ್ವ, ಶಾವಿಗೆ ಫ್ರೈ ಮಾಡಿದ್ದಾರೆ, ಅದನ್ನು ಒಂದು ಪ್ಲೇಟಲ್ಲಿ ಕೂಡ ಹಾಕಿದರು. ನೀವು ಕೂಡ ಇದೇ ಥರ ಅಂದರೆ ಫ್ರೈ ಮಾಡಿದ ಮೇಲೆ ಒಂದು ಪ್ಲೇಟಲ್ಲಿ ಹಾಕ್ಬೇಕಾಗತ್ತೆ. ಇವಾಗ ಮತ್ತೆ ಗ್ಯಾಸ್ ಆನ್ ಮಾಡ್ತಿದ್ದಾರೆ. ಇವಾಗ ಗ್ಯಾಸ್ ಆನ್ ಮಾಡಿದ ಮೇಲೆ ಇವಾಗ ಕಡಾಯಿನೂ ಕೂಡ ಇಡ್ತಾಯಿದ್ದಾರೆ. ಇವಾಗ ಮತ್ತೆ ಕೆಲವರು ತುಪ್ಪ ಯೂಸ್ ಮಾಡ್ತಾರೆ, ನಾವು ಮನೆಯಲ್ಲಿ ಎಣ್ಣೆ ಇರೋದ್ರಿಂದ ಎಣ್ಣೆನ ಯೂಸ್ ಮಾಡ್ತಿರೋದು. ಅಂದರೆ ನಾವು ಒಂದೂವರೆ ಅಥವಾ ಒಂದು ಒಂದೂವರೆ ಅಂತ ಅಂದ್ಕೊಳ್ಳಿ. ಇವಾಗ ನೋಡ್ತಾರಲ್ವ, ಎಲ್ಲ ಪ್ರತಿಯೊಂದು ಐಟಮ್ ಹಾಕಿ ಅದನ್ನು ಸ್ವಲ್ಪ ಅಂದರೆ ಒಣ ದ್ರಾಕ್ಷಿ ಆಗಿರ್ಬೋದು ಅಥವಾ ಬಾದಾಮಿ ಆಗಿರ್ಬೋದು ಅಥವಾ ಪ್ರತಿಯೊಂದನ್ನು ಕೂಡ ಇದರಲ್ಲಿ ಮಿಕ್ಸ್ ಮಾಡ್ತಿದ್ದಾರೆ. ನೀವು ಕೂಡ ಇದರ ಎಣ್ಣೆಯಲ್ಲಿ ಒಂದು ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ.
ಸ್ನೇಹಿತರೆ, ಹಾಗೆ ಇವಾಗ ನೋಡ್ತಾ ಇದ್ದೀರಲ್ವಾ, ಹಾಲನ್ನು ಕೂಡ ಒಂದು ಸ್ವಲ್ಪ ಅದರಲ್ಲಿ ಬಿಸಿ ಮಾಡ್ತಾಯಿದ್ದಾರೆ. ನೀವು ಕೂಡ ಅಂದರೆ ನಾವೊಂದು ಅರ್ಧ ಲೀಟ್ರ್ ಹಾಲು ಮಾತ್ರ ತೊಗೊಂಡಿರೋದು, ನೀವು ಎಷ್ಟು ಬೇಕಾದ್ರೂ ತಗೋಬೋದು. ಅಂದರೆ ಸ್ನೇಹಿತರೆ, ಇನ್ನೊಂದು ಹಾಲು ಹೆಚ್ಚು ಜಾಸ್ತಿ ಇದ್ದಷ್ಟು ಚೆನ್ನಾಗಿ ಬರುತ್ತೆ. ಇವಾಗ ಕೊಬ್ಬರಿಯನ್ನು ಕೂಡ ಹಾಕ್ತಾಯಿದ್ದಾರೆ. ಅಂದರೆ ಕೊಬ್ಬರಿ ಕೊಬ್ಬರಿ ಅಂದರೆ ಕೊಬ್ಬರಿ ಯಾವ ಥರ ಹಾಕ್ಬೇಕಂದ್ರೆ ನನ್ನ ಪ್ರಕಾರ ಅದರಲ್ಲಿ ಇದೆಯಾ ಅಥವಾ ಇಲ್ಲ, ಅಂದರೆ ಹಾಕಿದಾರ ಅಥವಾ ಹಾಕಿಲ್ಲ, ಇಷ್ಟೇ ಹಾಕಿ, ಜಾಸ್ತಿ ಅತಿಯಾಗಿ ಹಾಕ್ಬಾರ್ದು. ಇವಾಗ ಇದರಲ್ಲಿ ಏಲಕ್ಕಿ ಕೂಡ ಹಾಕ್ತಾಯಿದ್ದಾರೆ. ಇವಾಗ ಸಕ್ಕರೆ ಕೂಡ ಹಾಕ್ತಾಯಿದ್ದಾರೆ. ಸ್ನೇಹಿತರೆ, ನಾವು ಮುಕ್ಕಾಲು ಪರ್ಸೆಂಟ್ ಮಾತ್ರ ಸಕ್ಕರೆ ಹಾಕ್ತಿರೋದು. ಜಾಸ್ತಿ ಸ್ವೀಟ್ ಆದ್ರೆ ತಿನ್ನೋಕ್ಕಾಗೋದಿಲ್ಲ. ಸೊ ಹಾಗಾಗಿ ನಾವು ಒಂದು ಸ್ವಲ್ಪ ಮಾತ್ರ, ಅಂದರೆ ಒಂದು ಮುಕ್ಕಾಲು ಪರ್ಸೆಂಟ್, ಅಂದರೆ ಒಂದು ಕಪ್ಪಲ್ಲಿ ಒಂದು ಸ್ವಲ್ಪ ಕಡಿಮೆ ಮಾಡಿ ಇನ್ನೊಂದು ಸ್ವಲ್ಪ ಒಂದು ಮುಕ್ಕಾಲು ಪರ್ಸೆಂಟ್ ಮಾತ್ರ ನಾವು ಹಾಕಿರೋದು. ಸ್ನೇಹಿತರೆ, ಇವಾಗ ಫ್ರೈ ಮಾಡಿದಂಥ ಶಾವಿಗೆನೂ ಕೂಡ ಇವಾಗ ಹಾಕ್ತಾಯಿದ್ದಾರೆ. ಅಂದರೆ ಈ ಥರ ಹಾಲು ಕುದಿಯುವಾಗ ನೀವು ಹಾಕ್ಬೇಕಾಗುತ್ತೆ. ಇವಾಗ ಸ್ನೇಹಿತರೆ ಎಲ್ಲ ಹಾಕಿದ್ದಾರೆ, ಇವಾಗ ಮಿಕ್ಸ್ ಮಾಡ್ತಾಯಿದ್ದಾರೆ. ಅಂದರೆ ಸ್ನೇಹಿತರೆ, ಇನ್ನೂ ಒಂದು ಈ ಥರ ಹಾಲಲ್ಲಿ ನೀವು ಶಾವಿಗೆ ಹಾಕಿದಾಗ ಅದನ್ನು ಅಂದರೆ ಈ ಥರ ಸೌಟಲ್ಲಿ ಅದನ್ನು ಮಿಕ್ಸ್ ಮಾಡ್ತಾ ಇರಬೇಕಾಗುತ್ತೆ. ನೀವು ಎಲ್ಲಿವರೆಗೂ ಮಿಕ್ಸ್ ಮಾಡಲ್ಲ, ಅದು ಯಾವುದೋ ಸಕ್ಕರೆ ಆಗಿರ್ಬೋದು ಅಥವಾ ಕೊಬ್ಬರಿ ಆಗಿರ್ಬೋದು, ಚೆನ್ನಾಗಿ ಅದ್ರ ಜೊತೆ ಬರೋದಿಲ್ಲ. ಸೊ ಹಾಗಾಗಿ ಸ್ನೇಹಿತರೆ ನೀವು ಮಿಕ್ಸ್ ಮಾಡಬೇಕಾಗುತ್ತೆ. ಸ್ನೇಹಿತರೆ, ಹಾಗೆ ನಾನು ನಮ್ಮ ಕುಕ್ಕಿಂಗ್ ಬಗ್ಗೆ ಹೇಳೋದಕ್ಕಿಂತ ಸ್ನೇಹಿತರೆ ಇನ್ನೊಂದು, ಯಾರೆಲ್ಲ ಕುಕ್ಕಿಂಗ್ ಚಾನಲ್ ಓಪನ್ ಮಾಡ್ಬೇಕಂತಿದ್ರೆ ಯಾರು ಬೇಕಾದರೂ ಓಪನ್ ಮಾಡ್ಬೋದು. ಸ್ನೇಹಿತರೆ, ಇನ್ನೊಂದು ನಾನು ಪ್ರತಿ ಸಲ ಈ ಮಾತು ಯಾಕೆ ಹೇಳ್ತೀನಿ ಅಂತಂದರೆ, ಯೂಟ್ಯೂಬ್ಲಿಂದ ತುಂಬ ಅಂದರೆ ತುಂಬ ಕೆಲವ್ರಿಗೆ ಪ್ರಯೋಜನ ಇದೆ. ಸೊ ಯಾರಿಗೆ ಮನೇಲಿ ಯಾರೆಲ್ಲ ಕೆಲಸ ಮಾಡೋಕ್ಕೆ ಆಗೋದಿಲ್ಲ ಅಂಥವ್ರು ದಯವಿಟ್ಟು ಅಂಥವ್ರು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿ. ಯಾಕಂದರೆ ಯೂಟ್ಯೂಬ್ ಚಾನಲಿಂದ ತುಂಬ ಜನ ಅರ್ನ್ ಮಾಡ್ತಾಯಿದ್ದಾರೆ, ಅಂದರೆ ದುಡ್ಡು ಅನ್ನೋದು ಸಂಪಾದನೆ ಮಾಡ್ತಾಯಿದ್ದಾರೆ. ನೀವು ಕೂಡ ಮನೆಯಲ್ಲೇ ಕೂತ್ಕೊಂಡು ಈ ಥರ ವೀಡಿಯೋಗಳನ್ನು ಮಾಡಿ ನೀವು ಕೂಡ ಮನೆಯಲ್ಲೇ ಯೂಟ್ಯೂಬ್ ಚಾನಲ್ ಓಪನ್ ಓಪನ್ ಮಾಡ್ಬೋದು. ಅದು ಕೂಡ ತುಂಬ ತುಂಬ ಸುಲಭವಾಗಿ ಮಾಡ್ಬೋದು. ಸ್ನೇಹಿತರೆ, ಇವಾಗ ಒಂದು ನನ್ನ ಪ್ರಕಾರ ನಾವು ಮಾಡ್ತಿರ್ತಕ್ಕಂಥ ಈ ಒಂದು ಶಾವಿಗೆ ಪಾಯಸ ಒಂದು ನೂರು ಪರ್ಸೆಂಟ್ದಲ್ಲಿ ಒಂದು ನನ್ನ ಪ್ರಕಾರ ಒಂದು ಎಂಬತ್ತು ಪರ್ಸೆಂಟ್ ಆಗಿದೆ. ಇವಾಗ ನೋಡ್ತಾ ಇದ್ದಾರಲ್ಲ, ನನ್ನ ವೈಫ್ ಅವರು ಇಳಿಸ್ತಾ ಇದ್ದಾರೆ. ನನ್ನ ಪ್ರಕಾರ ನೂರು ಪರ್ಸೆಂಟ್ ಆಗಿದೆ ಅಂತ ಅನಿಸುತ್ತೆ. ಸೊ ಹಾಗಾಗಿ ಇಳಿಸಿದ್ದಾರೆ. ಸ್ನೇಹಿತರೆ, ಒಂದು ಸ್ವಲ್ಪ ವೀಡಿಯೋ ಒಂದು ಸ್ವಲ್ಪ ಅಂದರೆ ಬ್ಲರ್ನ್ ಆಗ್ತದೆ, ನಿಮಗೆ ಸರಿಯಾಗಿ ಕಾಣಿಸ್ತಿಲ್ಲ ಅಂತ ಅನಿಸ್ತದೆ.
ಇವಾಗ ನೋಡ್ತಾ ಇದ್ರಲ್ವ ಸ ಹಾಂ ಇವಾಗ ಕಾಣಿಸ್ತಿದಲ್ವ ಸ್ನೇಹಿತರೆ. ಸ್ನೇಹಿತರೆ, ಇದು ಬಿಸಿ ಇರುವಾಗ ತಿಂದರೆ ಒಂದು ಸ್ವಲ್ಪ ಅಂದರೆ ಗಟ್ಟಿ ಆಗೋದಿಲ್ಲ. ಇವಾಗ ನೋಡ್ತಾ ಇರೋ ಸ್ನೇಹಿತರೆ, ಈ ಥರ ಯಾರು ಬೇಕಾದ್ರೂ ಕೂಡ ನಿಮ್ಮ ನಿಮ್ಮ ಮನೆಯಲ್ಲಿ ಕೂಡ ಸಿಂಪಲ್ಲಾಗಿ ಶಾವಿಗೆ ಪಾಯಸ ಮಾಡ್ಕೊಳ್ಬೋದು. ಹಾಗೆ ಸ್ನೇಹಿತರೆ, ಇದಕ್ಕೆ ತುಪ್ಪ ಬೇಕಂತಿಲ್ಲ ಅಥವಾ ಅತಿಯಾದ ಐಟಮ್ ಕೂಡ ಬೇಕಂತೇನಿಲ್ಲ. ನಾವು ಒಂದು ಸ್ವಲ್ಪ ಸ್ವಲ್ಪ ಇದ್ದರೆ ಚೆನ್ನಾಗಿರುತ್ತೆ ಅಂತ ಹಾಕಿರೋದು. ನಿಮ್ಮ ಮನೆಯಲ್ಲಿ ಅಥವಾ ಈ ಥರ ಐಟಮ್ ಇದ್ದರೆ ಹಾಕಿಲ್ಲ ಅಂತಂದರೆ ಸಿಂಪಲಾಗಿ ಸಕ್ಕರೆಯಲ್ಲಿ ಕೂಡ ಇದೇ ರೀತಿಯಾಗಿ ನೀವು ಮಾಡ್ಬೋದು. ಸ್ನೇಹಿತರೆ, ಇನ್ನೊಂದು ಕೆಲವ್ರಿಗೆ ಸ್ವೀಟ್ ಅಂದರೆ ತುಂಬ ಇಷ್ಟ ಆಗುತ್ತೆ, ಇನ್ನು ಕೆಲವ್ರಿಗೆ ಸ್ವೀಟ್ ಅಂದರೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಸ್ನೇಹಿತರೆ, ನೋಡ್ತಾ ಇದ್ರಲ್ವಾ, ಒಂದು ಸಲ ಸ್ನೇಹಿತರೆ ಈ ಥರ ನೀವು ಮಾಡಿದರೆ ಇನ್ನೊಂದು ಸಲ ಮತ್ತೆ ಮತ್ತೆ ಮಾಡ್ಬೇಕನ್ಸುತ್ತೆ. ಆ ಥರ ಈ ಒಂದು ಶಾವಿಗೆ ಪಾಯಸ ಆಗಿದೆ. ಹಾಗೆ ಸ್ನೇಹಿತರೆ, ಯಾರೆಲ್ಲ ವೀಡಿಯೋ ನೋಡ್ತಿದ್ರ ಆದಷ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಸ್ನೇಹಿತರೆ, ಹಾಗೆ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ಆ ಬೆಲ್ ಬಟನ್ ಪ್ರೆಸ್ ಮಾಡಿದರೆ ನಾವು ನಾವು ಮಾಡುವಂಥ ವಿಡಿಯೋ ನಿಮಗೆ ಮುಂಚಿತವಾಗಿ ಬರುತ್ತೆ. ಸೊ ಹಾಗಾಗಿ ಬೆಲ್ ಬಟನ್ ಕೂಡ ಪ್ರೆಸ್ ಮಾಡಿ. ಹಾಗೆ ಸ್ನೇಹಿತರೆ, ಮತ್ತೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ. ನಗುತ್ತಾ ಇರಿ, ನಗಿಸ್ತಾ ಇರಿ. ನಮಸ್ಕಾರ, ಬಾಯ್.